ನನ್ನ ಮುದುಕಿ ನೋಡಿದ್ರ ಹಿಂಗ, ಆ ಹುಚ್ಚೋಳಿ ಮಕ್ಳು ನೋಡಿದ್ರ ಹಂಗ, ಓಣ್ಯಾಗ ಪಲ್ಸರ ಬುಲೆಟ ತೊಗೊಂಡು ತಿರುಗಾಡ್ತಾರ ನನ್ನ ಮುದುಕಿ ಮುಂದೆ. ಅವನವನ ಮುದುಕಿ ನಾನು ಪಲ್ಸರ್ ಕಲಿಬೇಕಂತೇಳಿ ಭಾಳ ಕಿರಿಕಿರಿ ಮಾಡ್ಲಕತ್ತಾಳ. ಆದ್ರೂ ನನ್ನ ಮಲ್ಯ ಇದ್ರ ಆಟೆ ಬ್ಯಾರೆ ಅದ. ಅವನವನ್ ಎಂತ ಕಷ್ಟ ಬಂದ್ರು ನನಗೆ ಬಗೆಹರಿಸೋ ಮಲ್ಯಾನೆ, ಎಂತ ಏನು ಪರಿಸ್ಥಿತಿ ಬಂದ್ರು ಬಗೆಹರಿಸೋ ಮಲ್ಯಾನೆ. ಸುಡಗಾಡಾಗಲಕ್ಕ ಮಲ್ಯ ಇದ್ರ ನಂದು ನಂದು ಆಟೆ ಬ್ಯಾರೆ ಅದಪ್ಪ. ಆದ್ರೂ ಒಂದ್ಸಲ ಮಲ್ಯ ಕರೆದು ಬಿಡುನು. ಏ ಮಲ್ಯ,
ಇದು ಬೇಕನವನ. ಹಾ, ಹಿಂಗಿರ್ಬೇಕು ನಂದು ನಿಂದು ದೋಸ್ತಿ.
ಯಾಕಪ್ಪ ಏನ್ ಮಾಡ್ರ?
ಅವನವನ ಓಣ್ಯಾಗ ಪಲ್ಸರ್ ಆರ್ ಎಕ್ಸ್ ಹಂಡ್ರೆಡ್ ಮತ್ತು ಬುಲೆಟ್ ತಗೊಂಡು ತಿರುಗಾಡ್ತಾರೋ, ಅದು ನನ್ನ ಮುದುಕಿ ಮುಂದೆ. ಅಕ್ಕಿ ಮುದುಕಿ ಏನಂದಾಳ, ಸೊಕ್ಕೆ ಬಹಳ ದೇವ್ರಿಗೆ, ನಾನು ಮುದುಕಿಗೂ ಒಂದ್ಸಲ ಗಾಡಿ ಕಲಿಸ್ತೀನು. ಹಂಗ ಮಾಡುದು ಅಮಲ್ಯ, ನಾನು ಮಾಡ್ತೀವಿ ಗೊತ್ತಿಲ್ಲ. ನನ್ನ ಕೂಸು ನನ್ನ ಬಂಗಾರ ನೀ ಕಿಸ್ಸರ ಕೊಡು.
ನಮ್
ಆದ್ರೆ ನನಗ್ ನನಗ್ ಗೊತ್ತಿಲ್ಲ ಮಲ್ಯ, ಮುದುಕಿ ನನಗ್ ಬಹಳ ಹೈರಾಣ ಮಾಡ್ಲಿಕತ್ತಾಳು ಮಲ್ಯ.
ಇರ್ಲಿ ಇರ್ಲಿ ತಡಿ ನೋಡಿಲಿ, ಒಟ್ಟು ನೀನು ಗಾಡಿ ಕಲಿಸ್ಬೇಕು ಹೌದಲ್ಲ?
ಹ್ಞೂ ಹ್ಞೂ ಹ್ಞೂ
ಗುರುದಕ್ಷಿಣೆ ಅಂತೇಳಿ ಮೂರ್ ಸಾವಿರ ರೂಪಾಯಿ ಕೊಡ್ಬೇಕು ನನಗೆ.
ಯಾಕೋ ಮಲ್ಯ?
ಕಲಿಸ್ಬೇಕಲ್ಲ, ಹಗರದ ಅನ್ನೋದು ಗಾಡಿ ಕಲ್ಸೋದು.
ಆ ಚಂತನ ಮಾಲ್ ಅಂದ್ರೆ ಮಾಲ್ ಹೊಡಿಸ್ತೀನು, ಆ ಏನಾರ ತಿನ್ನಿಸಂದ್ರೆ ತಿನ್ನಿಸ್ತೀನು, ಆ ಮುದುಕ್ಯಾರ ಮುಂದೆ ಬಿಲ್ಡಪ್ ಕೊಡ್ತೀನು.
ಕಲ್
ಇನ್ನ ಅನ್ಬೇಕು ಆ ಮಗನ ನಿನಗ ಮೂರ್ ಸಾವಿರ ಬೇಕಾ?
ಅದು ದಿನ ಇದ್ದದೇ, ಅದು ದಿನನಿತ್ಯ ಇರ್ತದ. ಹಂಗಿಲ್ಲ ಮತ್ತೆ ಇದು ಕಲಿಸಬೇಕಾದ್ರ ನೀ ಚಂದ ಕಲಿಬೇಕಿಲ್ಲ ಗಾಡಿ, ನಿನಗೊಂದ್ ಹೆಸರು ಬರ್ಬೇಕಿಲ್ಲ.
ಹ್ಮ್ ಮಗನ ಒಂದಾನೊಂದು ಕಾಲಕ್ಕೆ ನಾನ್ ನಿನ್ನ ಗುರು ಇದ್ದ ಇಲ್ಲಿ ತನ. ಇವತ್ತು ಗಾಡಿ ಕಲ್ಸೋ ವಿಷಯದಾಗ ನೀ ಗುರು ಆದ್ಯಾ, ಯಾನು ಬೇಕಾದಾಗಲ್ಯಾಕ ನೀ ನನ್ನ ಪ್ರಾಣ. ಹೌದಾ ಇಲ್ಲ?
ಇಲ್ಲಪ್ಪ,
ಏನಾಯ್ತು
ಏ ಅಲ್ಲಿ ಕ್ರಿಕೆಟ್ ಆಡಕತ್ತಾರ, ಕ್ರಿಕೆಟ್ ಆಡಕ್ ಹೋದ್ನಾ? ಯಾಕಂದ್ರ ಕ್ರಿಕೆಟ್ ನೋಡ್ದಂದ್ರ ಒಮ್ಮನಿಗೆ ವಿರಾಟ್ ಕೊಹ್ಲಿ ಒಳಗ್ ಬಂದಂಗ ಆಗ್ಬಿಡ್ತ ನನಗ.
ಮಗನ? ಜೋ ಹೊಡಿತಿದ್ದಲ್ಲೋ ಅವನವನು ಎದಿ ಬಡಿಸ್ಬೇಡ ಮಲ್ಯ. ಕ್ರಿಕೆಟ್ ಆಮೇಲೆ ಆಡೋನು.
ಏ ಅರೆ ಮತ್ತೆ ಹೋಗ್ರ ಕಲಿಸ್ತೀನಿ, ಮೊದಲು ಕ್ರಿಕೆಟ್ ಆಡಕ್ ಹೋಗ್ತೀನಿ,
ನನಗ್ ಮುದುಕಿ ಏ ನನಗ್ ಬಿಡುದಿಲ್ಲ ಮಗನ. ಎಂತಂತವ್ರಿಗ ಮಣ್ಣು ಕೊಟ್ಟ ಮಗ ದಿನ ಒಪ್ಕೊಂಡಿದ್ದಿಲ್ಲ, ಒಪ್ಕೊಂಡಿದ್ ನನಗ್ ಗೊತ್ತಿಲ್ಲ.
ಬರ್ತೀನಿ ಬರ್ ಬರ್ತೆ ಬರ್ತಕ್ಕ
ನೀವ್ ಒಪ್ಕೊಂಡಿದ್ದಿಲ್ಲ ಕಲಿಸ್ತೀನಿ ಅಂತ ಹೇಳಿ ಹೇಳು.
ನಾಳೆಗೆ ನಾಳೆಗೆ ಕಲಿಸ್ತಾ. ಈಗ ಕ್ರಿಕೆಟ್ ಪಾರ್ಗಳು ಬಂದ ಮತ್ ನಾಳೆಗೆ ಬರ್ಲ ಅವ್ರು.
ಏ ನಾಳೆ ನಾಳೆಗೆ ನಾ ಜೀವಂತ ಇರ್ಬೇಕಲ್ಲ ಮುದುಕಿ ಕೈಯಾಗ ಹೊಡಿತಾಳು
ಹೋದೆ ಅಂದ್ರೆ ಹೋದೆ, ಶಿವ ಯಾರು ನಾರ ಯಾರು ಮಾಡ್ಲಕ್ ಬರ್ತಾರ.
ಮಲ್ಯ. ನಿನ್ನ ಕಾಲು
ನಡಿ ನನ್ ಜೋಡಿ ನೀನು ಬಾದ್ರ ನಡಿ ನಡಿ.
ಮಾಡ್ಬೇಡ ಮಲ್ಯ, ಮಲ್ಯ ಮಾಡ್ಬೇಡ, ಮೊದಲು ಗಾಡಿ ಕಲಿಸೋ ಮಲ್ಯ.
ಏ ಮರ, ನಿನ್ನ ಗಾಡಿ ನಿನ್ ಮುದುಕಿ ನೀ ಬೆಂಕಿ ಹಚ್ಕೊರ್, ನಾ ಹೋಗ್ತೀನಿ
ಏ ಮಲ್ಯ ಮಗನ ನಿಂದ್ರು ಅಲ್ಲೇ, ನಾನು ಬರ್ತಾ.
ಬಾ ಅಂದ್ರ.
ಏ ಅವನ ಅವನ
ಈ ಕಡೆ ಸರಿ, ಏ ಈ ಕಡೆ ಸರಿ,
ಯಾನು ಬೆಕ್ಕದಾಗಲ್ಯಾಕ ಮಲ್ಯ. ಬ್ಯಾಟಿಂಗ್ ತೊಳದಂದ್ರ ತೊಳದ್ ಹೊಟ್ಟೆ ವಿಚಾರ ಮಾಡ್ಬೇಡ, ನಾ ಇರುತ್ತಾನ.
ಸರಿ. ಏಯ್
ನೀ ಬರ್ತಾ ಸುಮ್ಮನೆ ನಾವು ಆಡ್ತೀನಿ ಬ್ಯಾಟಿಂಗ್. ಏ ದಮ್ಮು, ಏ ಏ ದಮ್ಮು, ನಾನು ಆಡೋನೆ ಬ್ಯಾಟಿಂಗ್.
ಏ ಚಂದ ಕೀಪರ್.
ಇಲ್ಲ ಕರ ಆಟ ಕೆಡ್ಸೋನೆ.
ಹಾ, ಆಟ
ಇಲ್ಲ
ಹಾಕೋ ಬಾಲಿಂಗ,
ಕೆಡ್ಸೋದು ನಾವ್ ಆಡೋರು ಇಲ್ಲ ಆಟ ಕೆಡ್ಸೋರು.
ಹಾಕೋ ಬಾಲಿಂಗ.
ಇಲ್ಲೆಲ್ಲಾರಿ ಬಂದ ನಾ ಬ್ಯಾಟಿಂಗ್ ಕೊಡಕೇನಿಲ್ಲ, ನುಗ್ಗಿ ಬಿಟ್ಟದ.
ಏಯ್ ಬಿಟ್ಟು ಮಾರಿ ಮ್ಯಾಗ ಯಾಕೋ ಹುಗ್ಗಿ ಊಟ ಗಿಗ್ಗಿ ಊಟ ಮಾತಾಡ್ಲಕತ್ತಿದಿ?
ಏ
ನಾವ್ ಆಡೋರು ಅಂದ್ರ ನಾ ಚಲೋ ಚಲೋರಿಗೆ ಮಣ್ಣು ಕೊಟ್ಟ ಮಗ ಇದೇನು.
ಕೊಡೋನ್
ಹಾ, ಚಲೋ ಚಲೋರ್ ಹೋಗ್ಯಾರಪ್ಪ ನಮ್ ಮುಂದೆ. ತೆಗಿ ಹಾಕು ಹೊಡ್ಯಾ. ಏ ಮಗನ ಮಲ್ಯ,
ಏ ಭಾಳ ದಿನ ಆಯ್ತು ಮತ್ತೆ ಆಡಿಲ್ಲ ದಮ್ಮು.
ಏಯ್ ಮಗನ, ನಾನು ಅಬ್ರು ಕಳೆದೆವು ಹುಡುಗರ ಮುಂದ, ಸಣ್ಣ ಸಣ್ಣ ಹುಡುಗರ ಮುಂದೆ ಬಿಲ್ಡಪ್ ಕೊಟ್ಟಿರ್ತಾವ ಮಗನ.
ಈಗ ನೋಡು ಬಾಲ್ ಎಲ್ಲಿ ಹೋತು ಬರೇ
ಒಯ್ದು ಹೊಡೆಯಲ್ಲ ಶಿಕ್ಷ ಸೀದಾ ಹೋಗ್ಬೇಕು ನೋಡ ಆ ಕಡೆ ಮ್ಯಾಗ ಮಾರಿ ಮಾಡಿ ಹೊಯ್ಕೋತು ಮಗ.
ನೋಡಲ್ಲ ಈಗ ಹೆಂಗ್ ಹೊಡಿತಾ.
ಏಯ್ ಅವನ್ ಅವನ ಏಯ್ ಏ ನಿನ್ನ ಅವನ ಏ ಮಲ್ಯ, ಅಬ್ರು ಕಳಿಬೇಡ ಅವನ ಅವನ ಹೊಡಿತ್ಯಾನ ನಿನ್ನ ಬೆಂದ್ ಬೆನ್ನ ಬಿಡ್ಲಿ ಮಗನ.
ಅಯ್ಯಪ್ಪೋ ಮುತ್ಯ ದಮ್ ಹೊಡಿತ ನೋಡ ಹೆಂಗ ನೋಡಿ ಹೆಂಗ.
ಏ ನೀನಾನ ಹಾ ಹೊಡಿ ಸಲ. ಹಾ ಇದು ಇದು ಬೇಕ ನವನ, ಇದು ಬೇಕ ನವ.
ಓಡು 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 ಓ ನೀನ ಓಡು ಓಡು. ಇಪ್ಪರ ಎರಡನೇದು ಹೊಂಟಿದ ಏನೋ ಐಗಾಡ್ಕೋತೀನಿ.
ಏ ನಿಂದ್ರು.
ಹೋಗ್ ಓಡು ಓಡು. ಅಯ್ಯಪ್ಪೋ ಇದರ ಕೋರಿ
ಏ ನಮಗ್ ರನ್ ಔಟ್ ಗಿನ್ ಔಟ್ ನಮ್ಮ ಲಿಸ್ಟ್ನಾಗೆ ಇಲ್ಲ ನೋಡಿ ಹೇಳ್ತ.
ಯಪ್ಪೋ.
ಇರ್ಲಿ ಸಮಾಧಾನ ತವ. ಅವನ ಅವನ ಚಲೋ ಚಲೋರಿಗೆ ಮಣ್ಣು ಕೊಟ್ಟ ಮಗ ಇದ್ದಿನ ಅಂದ್ರ ನಿನಗಲ್ಲೋ ತಿಳ್ಕೊಬೇಡ.
ಏ
ನಾ ಹೇಳಿನಿಲ್ಲ, ಹೋಗು ಹೋಗುನ ಬಾ ಮಗನ.
ನಿನಗ
ನನ್ನ ಶಾಪ ಬಾಳ ಸುಮಾರದ ಮಲ್ಯ. ಅವನ ಅವನ ಜನರೇಟರ್ ಡಮಾರ ಮಾಡ್ಕೊಂಡ್ ಬಿಟ್ಟಲ್ಲೋ.
ನನಗ ಮಾತಾಡೋದಾಗಲ್ಲ ತ್ರಾಸ, ನೀವು ಮಾತಾಡಿ ನನಗೆ ಹೊಟ್ಟೆ ಉರ್ಸ್ಬೇಡ.
ನಾ ಹೇಳಿನಿಲ್ಲ ಮಲ್ಯ, ಸುಮ್ಮ ಗಾಡಿ ಕಲಿಸಿದ್ರೆ ಇದೆಲ್ಲ ಬರ್ತಿತ್ತ? ಆ ನನ್ನ ಮುದುಕಿ ಕೈ ಅಂದ್ರ ನಾನು ಉಳಿತಿದ್ದ.
ಯವ್ವ.